RSS 100ನೇ ವರ್ಷಾಚರಣೆಯ ಸಂಭ್ರಮದಲ್ಲಿದೆ. ಪ್ರಧಾನಿ ಮೋದಿಯವರು ಸ್ಮರಣಾರ್ಥ ನಾಣ್ಯ ಬಿಡುಗಡೆ ಮಾಡಿ ತಮ್ಮ ಮಾತೃ ಸಂಸ್ಥೆಯನ್ನ ಹಾಡಿ ಹೊಗಳಿದ್ದಾರೆ. ಆದರೆ ಈ ಮನ್ನಣೆಗೆ RSS ನಿಜಕ್ಕೂ ಅರ್ಹವೇ? ನುಡಿದಂತೆ ನಡೆದುಕೊಳ್ಳುವ ಚಾರಿತ್ರ್ಯೆಯನ್ನ ಅದು ಹೊಂದಿದೆ. ಗಾಂಧಿ ಹಂತಕ ಗೋಡ್ಸೆಯ ಜೊತೆ RSS ನಂಟೇನು? RSS ನಾಯಕರ ಚಾರಿತ್ರ್ಯ ಎಂತದ್ದು? ಕೋಮುಗಲಭೆಗಳಲ್ಲಿ RSS ಪಾತ್ರವೇನು? ಈ ಪ್ರಶ್ನೆಗಳಿಗೆ RSSನ ಮಾಜಿ ಪ್ರಚಾರಕ, 40 ವರ್ಷಗಳ ಕಾಲ RSSನ ವಿವಿಧ ಹುದ್ದೆಗಳಲ್ಲಿ ದುಡಿದ ಹನುಮೇಗೌಡರು ಇಲ್ಲಿ ಸ್ಫೋಟಕ ಉತ್ತರ ಮತ್ತು ವಿವರಣೆಗಳನ್ನ ನೀಡಿದ್ದಾರೆ.
RSS ನಲ್ಲಿರುವಂತಹ ಪ್ರತಿಯೊಂದು ವಿಚಾರವು ಒಂದು ಮುಖ ಸತ್ಯ, ನಿಷ್ಠೆ, ತ್ಯಾಗ, ಸೇವೆ, ಪ್ರಾಮಾಣಿಕತನ, ಮತ್ತೊಂದು ಕಡೆ ಸುಳ್ಳು, ಮೋಸ, ವಂಚನೆ, ಭ್ರಷ್ಟಾಚಾರ, ಅನಾಚಾರ, ವ್ಯಭಿಚಾರ ಇತ್ಯಾದಿ ದೇಶದ್ರೋಹದ ಕೃತ್ಯಗಳು ನಡೀತಾ ಇದೆ. ಈ ಹಿಂದೂ ಒಂದು ಬಂಧು ಅನ್ನುವಂಥದ್ದು ಯಾವುದೋ ಒಂದು ಬ್ರಾಹ್ಮಣ್ಯದ ಅಥವಾ ವೈದಿಕರ ಜೀವನವನ್ನ ಸೇಫರ್ ಝೋನ್ ಅಲ್ಲಿ ಬದುಕಲಿಕ್ಕೆ ಇಟ್ಕೊಂಡಂತಹ ಮುಖವಾಡ. ಗಾಂಧಿ ಹತ್ಯೆಯ ಆರೋಪವನ್ನ RSS ಮೇಲೆ ಹಾಕಿ, RSS ಮೇಲೆ ಹಾಕಿದ್ದಲ್ಲ, ಅದು ಸತ್ಯವೂ ಹೌದು. ಕೆಲವು ಸಂಘದ ಉನ್ನತ ಹುದ್ದೆಯಲ್ಲಿದ್ದಂತಹ ಹಿರಿಯರು ಕಚ್ಚೆಹಕರಾಗಿ ಕಾಮುಕರಾಗಿ ನಡ್ಕೊಂಡಂತಹ ಘಟನೆಗಳು ಕೂಡ ನನಗೆ 2000ನೇ ಇಸವಿಯ ಮುಂಚೆನೆ ಗೊತ್ತಾಗಿತ್ತು. ಅಂದ್ರೆ ನಯವಂಚಕರು, ನಂಬಿಕೆ ದ್ರೋಹಿಗಳು ಅಂತ ಹೇಳಿದ್ರೆ, ಸುಳ್ಳುಗಾರರು ಅಂತ ಹೇಳಿದ್ರೆ, ಈ ಮೂರು ಪದಗಳಿಗೆ ಇಡೀ ಜಗತ್ತಿನಲ್ಲಿ ಏನಾದರೂ ಪ್ರಶಸ್ತಿ ಕೊಡಬೇಕು ಅಂದ್ರೆ ಅದು RSS ನವರಿಗೆ ಕೊಡಬೇಕು. ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ದ್ವೇಷಕ್ಕೆ ದ್ವೇಷ ಆಗಿ ಹೆಣಗಳನ್ನು ಉರುಳಿಸುವಂತಹ ವ್ಯವಸ್ಥಿತವಾದಂತಹ ಸಂಚನ್ನ RSS ನವರು ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾ ಇರ್ತಾರೆ. RSS ನವರು ಎಲ್ಲೂ ತಗಲಾಕೊಳ್ಳದ ಹಾಗೆ, ನೋಂದಣಿ ಮಾಡದ ಹಾಗೆ ಬೇನಾಮಿ ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ, ಬೇನಾಮಿ ಅಕೌಂಟ್ಗಳಿದ್ದಾವೆ. ಈ ದೇಶದ ಸಂವಿಧಾನವನ್ನು ಒಪ್ಪದೇ ಇರುವಂತಹ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದು ದೇಶಭಕ್ತರ ಸಂಸ್ಥೆ ಅಲ್ಲ, ಇದೊಂದು ದೇಶದ್ರೋಹಿಗಳ ಸಂಸ್ಥೆ. ಸಾವಿರಾರು ಕೋಟಿಗಳು ಒಂದು ವರ್ಷಕ್ಕೆ ಗುರುಪೂಜೆ, ಗುರು ದಕ್ಷಿಣೆಯ ಮೂಲಕ ಬರ್ತದೆ. ಆ ಹಣವನ್ನ ಬೇನಾಮಿ ಅಕೌಂಟ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅಂತಹ ಸಂಸ್ಥೆಗೆ ಶತಮಾನದ ಸಂಭ್ರಮದ ಒಂದು ಕಾಯಿನ್ ಬಿಡುಗಡೆ ಮಾಡ್ತೀರಿ. PM CARES ಹೆಸರಿನಲ್ಲಿ 5 ವರ್ಷದ ಹಿಂದೆ ಇಡೀ ದೇಶದ 140 ಕೋಟಿ ಜನತೆಗೆ ಅಟ್ ಎ ಟೈಮ್ ಒಂದೇ ಸಮಯದಲ್ಲಿ ಪಂಗನಾಮ ಹಾಕಿದಂತಹ ಮೋದಿಯವರಲ್ವಾ?
ಹಿಂದುತ್ವದ ವಿಚಾರಧಾರೆಯನ್ನ ಒಪ್ಪದಂತಹ ಮುಸಲ್ಮಾನರು ಅಂದ್ರೆ ಅವರು ಮಸೀದಿಗೆ ಹೋಗ್ತಾರೆ, ನಮಾಜ್ ಮಾಡ್ತಾರೆ. ಹಾಗಿದ್ದರೆ ಅವ್ರು ಯಾಕೆ RSS ನ ಸಂಘಟನೆಯಲ್ಲಿ? ಇದೇ ಮುಸಲ್ಮಾನರನ್ನ ಮುಂದೆ ಬಿಡ್ತಾರೆ, ಅಲ್ಲಿ ಕಲ್ಲೋಡಿಸ್ತಾರೆ. ಅವನು ಸಿಕ್ಕಾಕೊಂಡಾಗ ಹೌದು ಮುಸಲ್ಮಾನ, ಸಿಕ್ಕಾಕೊಂಡು ಒಳಗಡೆ ಹೋದ್ರೆ ಅವನನ್ನು ಬಿಡಿಸ್ಕೊಳ್ಳೋ ಜವಾಬ್ದಾರಿ ನಮ್ದು. ಮೋಹನ್ ಭಾಗವತ್ರೆ, ಡೆಮೋಕ್ರಸಿ ಅಂತ ಹೇಳ್ತೀರಿ, ಆ ಡೆಮೋಕ್ರಸಿಯನ್ನ ಒಪ್ಪಿ ನೀವು ನಿಮ್ಮ ಸಂಸ್ಥೆಯನ್ನೇ ರಿಜಿಸ್ಟರ್ ಮಾಡಿಲ್ವಲ್ಲ. ಸೂಜಿ ಹಾಕಿ ದಪ್ಪಳ ಎಳೆಯೋದು ಅಂತ ಹೇಳ್ತಾರಲ್ಲ ಹಳ್ಳಿ ಭಾಷೆನಲ್ಲಿ, ಹಾಗೆ ಒಂದು ಕೊಲೆ ಅಲ್ಲಿ ಒಂದು MLA ಗೆಲುವಿನ ಲಾಭ ಆಗಬೇಕು, ಅದಕ್ಕೆ ಬೇಕಾದಂತ ವ್ಯವಸ್ಥಿತವಾದಂತಹ ಸಂಚು ಷಡ್ಯಂತ್ರ ಎಲ್ಲ ಮಾಡುವಂಥದ್ದು RSS ನ ಈ ಸಮನ್ವಯ ಬೈಠಕ್ಗಳು. ಹಸಿವೆಯಿಂದ ನರಳಿ ಸತ್ತಂತಹ ಯಾವ್ದಾದ್ರು ಒಬ್ಬ ವ್ಯಕ್ತಿಯ ಸಲುವಾಗಿ RSS ನ ಯಾವನಾದ್ರೂ ಪ್ರತಿಭಟನೆ ರೂಪದಲ್ಲಿ ಸರ್ಕಾರದ ಗಮನವನ್ನು ತಂದಿರುವಂತ ಒಂದು ಉದಾಹರಣೆ ಏನಾದ್ರೂ ಇದೆಯಾ? ಎರಡು ರಾಜ್ಯಗಳಿಗೆ ಪ್ರಮುಖರಾಗಿರುವಂತಹ RSS ನ ಒಬ್ಬ ಮುಖ್ಯಸ್ಥ ವಿ ನಾಗರಾಜ್ ಅವರು ಸರ್ಕಾರದ ಮೂಲಕ ತಮ್ಮ ಪ್ರಭಾವವನ್ನ ಬಳಸಿ 10 ಎಕರೆಯನ್ನ ಕಬಳಿಸ್ತಾರೆ. ನನ್ನ ಸಾವು ಯಾವಾಗ ಎಲ್ಲಿಯೂ ಎನಿ ಕ್ಷಣ ಆಗ್ಬೋದು. ಯಾಕೆಂದ್ರೆ ಗಲ್ಲಿ ಗಲ್ಲಿಗಳಲ್ಲಿ, ರಸ್ತೆ ರಸ್ತೆಗಳಲ್ಲಿ, ಊರು ಊರುಗಳಲ್ಲಿ RSS ಮತ್ತೆ BJP ಅವರಿದ್ದಾರೆ. ಯಾವ ಕ್ಷಣದಲ್ಲಿ ಏನು ಬೇಕಾದ್ರೂ ಮಾಡಬಹುದು.